Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಅವಲಕ್ಕಿ ಸೌತೆಕಾಯಿ ಕೋಸಂಬರಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಗಣೇಶನ ಹಬ್ಬ ಬರ್ತಾ ಇದೆ ಅಲ್ವಾ? ನೀವು ಹಬ್ಬದಲ್ಲಿ ಸಾಧಾರಣವಾಗಿ ಕಡಲೆಕಾಳು ಉಸ್ಲಿ ಇಲ್ಲ ಹೆಸರುಬೇಳೆ ಕೋಸಂಬರಿ ಈ ಥರದ್ದೇ ಮಾಡ್ತಾ ಇರ್ತೀರ. ನೋಡಿ, ಈ ಸತಿ ವೆರೈಟಿಯಾಗಿ ನೀವು ಅವಲಕ್ಕಿ ಸೌತೆಕಾಯಿ ಕೋಸಂಬರಿ ಅಂತ ಮಾಡಿ. ಎಲ್ಲರೂ ಹೇಳ್ತಾರೆ ಅವ್ರ ಮನೆಯಲ್ಲಿ ಪ್ರಸಾದ ತುಂಬ ಚೆನ್ನಾಗಿತ್ತು ಅಂತ. ಮಾಡೋದು ಏನೂ ಕಷ್ಟ ಇಲ್ಲ. ಅದಕ್ಕೆ ಒಂದು ಬೌಲು ಅವಲಕ್ಕಿ ತಗೊಳ್ಳಿ. ಒಗ್ಗರಣೆಗೋಸ್ಕರ ಕಡಲೆಬೇಳೆ ಮತ್ತು ಕಡಲೆಕಾಯಿ ಬೀಜ, ಒಣಮೆಣ್ಸಿನ್ಕಾಯಿ ಒಂದು 4, ಒಂದು ಬೌಲಷ್ಟು ತೆಂಗಿನಕಾಯಿ ಫ್ರೆಶ್ ಆಗಿ ತುರ್ಕೊಂಡಿರೋ ತುರಿ, ಒಂಚೂರು ಹಸಿ ಶುಂಠಿ, ಉಪ್ಪು, ಬಿಳಿ ಎಳ್ಳು, ಅರಶಿನ ಮತ್ತು ಸೌತೆಕಾಯಿ. ದೊಡ್ಡದಾದ 2 ಸೌತೆಕಾಯಿನ ತೊಗೊಂಡಿದ್ದೀನಿ. ನಿಂಬೆ ರಸ ಇದು ಮಾಡೋಕ್ಕೋಸ್ಕರ ನಿಂಬೆಹಣ್ಣೊಂದು ಮತ್ತು ಹಸಿಮೆಣಸಿನ್ಕಾಯಿ. ಇಷ್ಟು ಸಾಮಗ್ರಿ ಇದ್ದರೆ ನೀವು ಸಲೀಸಾಗಿ ಸೌತೆಕಾಯಿ ಅವಲಕ್ಕಿ ಕೋಸಂಬರಿ ಅಂತ ಮಾಡ್ಬೋದು. ಇದು ಈ ಟಿಫಿನ್ ಇದೆಯಲ್ಲ, ಬ್ರೇಕ್ಫಾಸ್ಟ್ ಕೂಡ ನೀವು ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ಮೊದಲು ಅವಲಕ್ಕಿನ ಚೆನ್ನಾಗಿ ನೀರಲ್ಲಿ ಹಾಕಿ ತೊಳೆದಿಟ್ಕೊಂಡ್ಬಿಡಿ. ಮತ್ತು ಸೌತೆಕಾಯಿ ಇತ್ತಲ್ಲ, ಅದನ್ನು ಸಿಪ್ಪೆ ಸಮೇತನೇ ಹೆರ್ದಿಟ್ಕೊಂಡ್ಬಿಡೋದು. ನೋಡಿ, ಅವಲಕ್ಕಿನ ನಾನು ತುಂಬ ಏನು ನೀರು ಬಿಟ್ಟಿಲ್ಲ, ಸ್ವಲ್ಪ ಚೆನ್ನಾಗಿ 2-3 ಸತಿ ತೊಳೆದು ಇಟ್ಕೊಂಡಿದ್ದೀನಿ. ಸೌತೆಕಾಯಿನ ಸಿಪ್ಪೆ ಸಮೇತನೇ ಹೆರಿದಿಟ್ಕೊಂಡ್ಬಿಟ್ಟಿದ್ದೀನಿ. ನೋಡಿ, ಇವಾಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಇಟ್ಟಿದ್ದೀನಲ್ವ, ಅದಕ್ಕೆ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಮತ್ತು ಹಿಂಗೆ ಹಾಕಿದ ಮೇಲೆ ಒಂದು ಸ್ವಲ್ಪ ನೀವು ಸಾಸಿವೆ ಹಾಕಿ, ಜೀರಿಗೆ ಅದೆಲ್ಲ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಇದಾಗಬೇಕಲ್ವ, ಆವಾಗಲೇ ನಾನು ಈ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇದು ನೋಡಿ, ಚಿಟ್ ಚಿಟ ಅಂತ ಇದೆ ಅಲ್ವಾ ಇದು. ಆವಾಗಲೇ ನಾನೇನು ಮಾಡಿದ್ದೀನಿ ಅಂದರೆ, ಈ ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಬಿಟ್ಟಿದ್ದೀನಿ. ನೋಡಿ, ಅವಲಕ್ಕಿನೂ ತುಂಬ ನೀರು ಬಿಡಬೇಡಿ, ಯಾಕೆ ಅಂದರೆ ಅದು ಮತ್ತು ಸೌತೆಕಾಯಿ ಹಾಕಿ ಉಪ್ಪು ಹಾಕಿದಾಗ ಅದರಲ್ಲೂ ಸ್ವಲ್ಪ ನೀರಿನಂಶ ಬರೋದ್ರಿಂದ ನೀವು ಅವಲಕ್ಕಿಯಲ್ಲಿ ನೀರು ಜಾಸ್ತಿ ಬಿಡಬೇಡಿ, ಹಾಗೆ ನೆನೆಯುತ್ತೆ ಅದು. ಈಗ ನಾನು ಶುಂಠಿ ಹಾಕ್ಕೊಂಡಿದ್ದೀನಿ ಮತ್ತು ಬಿಳಿ ಎಳ್ಳಿತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಅರಿಶಿನ ಹಾಕಿದ್ದೀನಿ. ಇದೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ.
ನೋಡಿ, ಇವಾಗ ಇದೆಲ್ಲ ಇದಾಗ್ತಾ ಇದೆ ಅಲ್ವಾ, ನಿಮಗೆ ಗೊತ್ತಾಗುತ್ತೆ ಇದೆಲ್ಲ ಹಾಕಿರೋದು. ಇವಾಗ ಕಡಲೆಕಾಯಿ ಬೀಜ ಹಾಕಿಟ್ಕೊಂಬಿಡಿ. ಯಾಕಂದರೆ ಕಡಲೆಕಾಯಿ ಬೀಜ ಮೊದಲೇ ನಾನು ಹುರಿದಿಟ್ಬಿಟ್ಟಿರ್ತೀನಿ. ನೀವು ಬೇಡ ಅಂದರೆ ಹಸಿದು ಚೆನ್ನಾಗಿರುತ್ತೆ ಹಾಗೆ ಸಿಕ್ಕರೆ ಅಂದರೆ ಹಾಗೇನೂ ನೀವು ಹಾಕ್ಕೋಬೋದು. ಆದರೆ ಹುರಿದಿಟ್ಬಿಟ್ಟಿದ್ರೆ ನೀವು ಅದನ್ನು ಯಾವಾಗ ಬೇಕಾದರೂ ಬಳಸ್ಬೋದು ಅಂತ ನಾನು ತಂದ ಕೂಡಲೇ ಹುರಿದಿಟ್ಕೊಂಬಿಟ್ಟಿರ್ತೀನಿ. ಇಷ್ಟಾದಮೇಲೆ ಇವಾಗ ನೋಡಿ, ಇದಕ್ಕೆ ನಾನು ಸೌತೆಕಾಯಿ ಹೆರಿದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ನೀರಿನಂಶ ಬಿಟ್ಟರೇ ನಿಮಗೆ ಚೆನ್ನಾಗಾಗೋದು. ಅದಕ್ಕೆ ಈ ಸೌತೆಕಾಯಿ ಹಾಕ್ತೀರಲ್ವ, ಹಾಕಿದ ಕೂಡಲೇ ನೀವು ಉಪ್ಪು ಹಾಕ್ಬಿಡಿ. ಇದನ್ನು ಸ್ವಲ್ಪ ಚೆನ್ನಾಗಿ ಹೀಗೆ ಕಲಸೋದ್ರಿಂದ ತುಂಬ ಮೆತ್ತಗಾಗೋದು ಬೇಡ ಸೌತೆಕಾಯಿ. ಒಂಚೂರು ನೀರು ಹಿಂಗೆ ನೋಡಿದರೆ ಗೊತ್ತಾಗತ್ತೆ ನಿಮಗೆ, ಸೆಂಟ್ರಲ್ಲಿ ಆ ನೀರಿನಂಶ ಬರ್ತಾ ಇರುತ್ತಲ್ಲ, ಅದು ಆವಿ ಆಗುತ್ತೆ. ಅಲ್ಲಿವರೆಗೂ ನೀವು ಇದನ್ನು ಹೀಗೆ ಮಾಡ್ತಾಯಿದ್ದು ಆಮೇಲೆ ನೀವು ತೆಂಗಿನಕಾಯಿ ತುರಿ ಲಾಸ್ಟ್ಗೆ ಹಾಕ್ಕೊಳ್ಳಿ. ಇದು ಇಷ್ಟಾದಮೇಲೆ ಅವಲಕ್ಕಿ ಹಾಕ್ಕೊಂಡು ಬಿಡೋಣ ನಾವು. ನೋಡಿ, ಇದು ನಾನು ಮೊದಲೇ ಹೇಳಿದೆ ಅಲ್ವಾ, ನೋಡಿ ಬಿಡಿ ಬಿಡಿಯಾಗಿದೆ, ಅಂದರೆ ತುಂಬ ನೀರೇನೂ ಇಲ್ಲ ಇದರಲ್ಲಿ. ಇವಾಗ ಸೌತೆಕಾಯಿ ಎಲ್ಲ ಚೆನ್ನಾಗಿ ಆಗ್ತಾಯಿದೆ ಅಲ್ವಾ, ಆವಾಗ ನೀವು ಇದನ್ನು ಅವಲಕ್ಕಿ ಇತ್ತಲ್ಲ ಇದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಇವಾಗ ಇದು ಆಗ್ತಾಯಿದೆ ಅಲ್ವಾ ಚೆನ್ನಾಗಿ. ಸ್ವಲ್ಪ ಚೆನ್ನಾಗಿ ಅಂದರೆ ಅವಲಕ್ಕಿ ಇದು ಎಲ್ಲ ಮಿಕ್ಸ್ ಆಗಬೇಕು. ಆವಾಗ ನೀವು ತೆಂಗಿನಕಾಯಿ ತುರಿ ಹಾಕ್ಕೊಳ್ಳಿ. ಮತ್ತು ಕೊತ್ತಂಬರಿ ಸೊಪ್ಪಿತ್ತಲ್ವ ಅದನ್ನು ಹಾಕಿ, ಕರ್ಬೇವಿನ ಸೊಪ್ಪು ಹಾಕಿ, ಮತ್ತು ನಿಂಬೆ ರಸನೂ ಹಾಕಿಬಿಟ್ಟು ನೀವು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ನೋಡಿ, ಅವಲಕ್ಕಿ ಸೌತೆಕಾಯಿ ಕೋಸಂಬರಿ ಅಥವಾ ಉಸ್ಲಿ ನೀವು ಹೇಗೆ ಬೇಕಾದರೂ ಹೇಳ್ಕೊಬೋದು. ಪ್ರಸಾದಕ್ಕೆ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಉಪವಾಸ ಮಾಡೋರು ಕೂಡ ಇದು ಒಂದು ಏನು ಹೆಚ್ಚಿಗೆ ಬೇರೆ ಏನು ಹಾಕದೇ ಇರೋದ್ರಿಂದ, ಸೌತೆಕಾಯಿ ಅದು ಮಿಕ್ಸ್ ಮಾಡಿರೋದ್ರಿಂದ ಅವರು ತಿನ್ಬಹುದು. ಮತ್ತು ಈ ಸತಿ ನಿಮ್ಮ ಗಣೇಶನ ಹಬ್ಬದಲ್ಲಿ ಪ್ರಸಾದಕ್ಕೆ ಖಂಡಿತ ಇದನ್ನು ಮಾಡಿ, ಬ್ರೇಕ್ಫಾಸ್ಟ್ಗೂ ಮಾಡಿ, ಮತ್ತು ಮಕ್ಕಳ ಡಬ್ಬಿಗೆ ಎಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಕೆಲ್ಸಕ್ಕೆ ಹೋಗೋರು ಎಲ್ಲ ಕೂಡ ಈ ಥರದ್ದನ್ನು ಒಂದು ಡಬ್ಬಿಯಲ್ಲಿ ತೊಗೊಂಡೋದ್ರೆ ಮೆತ್ತಗೆ ಯಾವಾಗ ತಿಂದ್ರೂ ಅದರ ಟೇಸ್ಟು ಕಡಿಮೆ ಆಗಲ್ಲ. ನೋಡಿದ್ರಾ ಎಷ್ಟು ಚೆನ್ನಾಗಿ ಎಲ್ಲ ನಿಮಗೆ ಕಾಣಿಸ್ತಾ ಇದೆ ನೋಡಿ. ಕಡಲೆಕಾಯಿ ಬೀಜ ಎಲ್ಲ ಹಾಕಿರೋದ್ರಿಂದ ಪ್ರೋಟೀನ್ಸ್ ಯುಕ್ತ ಅಂತಲೂ ಹೇಳ್ಬೋದು. ಈ ಅವಲಕ್ಕಿ ಸೌತೆಕಾಯಿ ಕೋಸಂಬರಿನ ನೀವು ಖಂಡಿತ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ವಿಡಿಯೋನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ನೋಡಿ ನನ್ನನ್ನು ಫಾಲೋ ಮಾಡಿ. ನಮಸ್ಕಾರ.